ಶಿಕ್ಷಣ ತಜ್ಞ ಡಾಕ್ಟರ್ ದಿನಕರ್ ದೇಸಾಯಿ ನಿರ್ಮಿಸಿದ ಜನತಾ ವಿದ್ಯಾಲಯ ಬಾಡ ಕಾಗಾಲ ಪ್ರೌಢಶಾಲೆಯ ಪಕ್ಕ ಜನವಿರೋಧದ ಮಧ್ಯೆಯೂ ಕಾನೂನುಬಾಹಿರವಾಗಿ ಮದ್ಯ ಮಳಿಗೆ ಪ್ರಾರಂಭಿಸಲು ಪ್ರಯತ್ನಿಸಿದರೆ ಅದಕ್ಕೆ ತಕ್ಕ ಉತ್ತರ ನೀಡಲಾಗುವುದು ಎಂದು ಕುಮಟಾ ವಕೀಲರ ಸಂಘದ ಅಧ್ಯಕ್ಷ ಆರ್ಜಿ ನಾಯಕ್ ಎಚ್ಚರಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಶಾಸಕ ದಿನಕರ್ ಶೆಟ್ಟರು ತಮ್ಮ ಪಕ್ಷದ ಕಾರ್ಯಕರ್ತನಿಗೆ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆಗೆ ನೀಡುವ ಹಠಕ್ಕೆ ಬಿದ್ದಿದ್ದಾರೆ. ಉದ್ದೇಶಿತ ಮಳಿಗೆಯು ಜನತಾ ವಿದ್ಯಾಲಯ ಬಾಡ ಕಾಗಾಲ ಪ್ರೌಢಶಾಲೆಯ ಆವರಣದಿಂದ ಕೇವಲ ಅರವತ್ತು ಮೀಟರ್ ಅಂತರದಲ್ಲಿ ಬರುತ್ತದೆ. ಅದಕ್ಕಾಗಿ ಶಾಲಾ ಪಕ್ಕ ಮದ್ಯ ಮಾರಾಟ ಮಳಿಗೆ ಸ್ಥಾಪಿಸಲು ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದು, ಸ್ಥಳೀಯರ ವಿರೋಧ ಲೆಕ್ಕಿಸದೆ ಮದ್ಯ ಮಾರಾಟ ಮಳಿಗೆ ಪ್ರಾರಂಭಿಸಲು ಹುನ್ನಾರ ನಡೆಯುತ್ತಿದೆ. ಜನತಾ ವಿದ್ಯಾಲಯ ಪ್ರೌಢಶಾಲೆಯಲ್ಲಿ ಎಸ್ಡಿಎಂಸಿ ಸಭೆ ನಡೆಸಿ ಶಾಲಾ ವಲಯದಲ್ಲಿ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆಗೆ ಪರವಾನಗಿ ನೀಡಲು ಆಕ್ಷೇಪಿಸಿ ठರಾವು ಸಹ ಮಾಡಲಾಗಿದೆ. ಕುಮಟಾ ತಹಶೀಲ್ದಾರರು ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನ ಡಿಸೆಂಬರ್ ಇಪ್ಪತ್ತೊಂದರಂದು ಹುಬ್ಬಣಗೇರಿ ಸರ್ವೆ ನಂಬರ್ ಐವತ್ತೆರಡು ಬಾರ್ ಎರಡರ ಜಮೀನಿಗೆ ಕುಮಟಾ ಅಘನಾಶಿನಿ ರಸ್ತೆ ಹೊರತಾಗಿಯೂ ಎದುರುಗಡೆ ಇರುವ ರಸ್ತೆ ಸಾರ್ವಜನಿಕ ಎಂದು ದೋಷಪೂರಿತ ವರದಿಯನ್ನ ನೀಡಿದ್ದಾರೆ. ಈ ದೋಷಪೂರಿತ ವರದಿಯ ಬಗ್ಗೆ ಮರುಪರಿಶೀಲನೆ ನಡೆಸಬೇಕು. ಮದ್ಯ ಮಾರಾಟ ಮಳಿಗೆಯನ್ನ ಬೇರೆ ಭಾಗದಲ್ಲಿ ನಿರ್ಮಿಸಲಿ, ಆದರೆ ಯಾವುದೇ ಕಾರಣಕ್ಕೆ ಶಾಲೆಯ ಆವರಣದಿಂದ ಅರವತ್ತು ಮೀಟರ್ ಅಂತರದಲ್ಲಿ ಮದ್ಯ ಮಾರಾಟ ಮಳಿಗೆ ಸ್ಥಾಪಿಸಿ ಮಕ್ಕಳ ಶೈಕ್ಷಣಿಕ ಭವಿಷ್ಯದೊಂದಿಗೆ ಚೆಲ್ಲಾಟವಾಡುವುದು ಬೇಡ ಎಂದು ನ್ಯಾಯವಾದಿ ಆರ್ಜಿ ನಾಯ್ಕ್ ತಿಳಿಸಿದರು.
ಮತ್ತು ಸನ್ಮಾನ್ಯ ಎಕ್ಸೈಸ್ ಡಿ ಸಿ ಅವರಿಗೆ ನಾವು ನಮ್ಮ ಮನವಿಯನ್ನು ಸಲ್ಲಿಸ ಅಬ್ಜೆಕ್ಷನ್ ಅನ್ನು ಸಲ್ಲಿಸಲಾಗಿತ್ತು. ಹಾಗೇಳಿ ನೀವು ನಮ್ಮ ಬಾಣ ಗ್ರಾಮದಲ್ಲಿ ಅಥವಾ ನಮ್ಮ ರೂಟ್ ಅಘನಾಶಿನಿಯಿಂದ ಕುಮಟಾದವರೆಗೆ ಹದಿನಾಲ್ಕು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಎಲ್ಲೂ ನಾವು ಮಳಿಗೆನ ತೆಗಿಬಾರ್ದಂತ ನಮ್ದು ಒತ್ತಾಯ ಅಲ್ಲ, ಶಾಲೆ ಪಕ್ಕದಲ್ಲಿ ಬೇಡ. ಇಷ್ಟೆಲ್ಲ ವಿರೋಧದ ನಡುವೆ ಯಾಕೆ ನಿಮ್ಗೆ ಬೇಕಿತ್ತು? ಹಾಗಾಗಿ ಯಾವುದೇ ಕಾಲ ಕೂಡ ಇಷ್ಟೆಲ್ಲ ನಾವು ಡಾಕ್ಯುಮೆಂಟ್ ಅನ್ನ ಸೇರಿಸಲು ಕೂಡ ಸೇರಿಸಿ ನಾವು ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳ ಮತ್ತು ಅಬಕಾರಿ ಜಿಲ್ಲಾಧಿಕಾರಿಗಳು ಕೊಟ್ಟರು ಕೂಡ ಇದು ಮುಂದುವರೆದಿದೆ. ಇನ್ನು ಕೊನೆಯದಾಗಿ ನಿಮಗೆ ಒಂದು ಮಾತು ನಾನು ನಮ್ಮ ಎಲ್ಲ ಪತ್ರಿಕಾ ಮಿತ್ರರಿಗೆ ಗೌರವಾನ್ವಿತರಿಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಯಾವುದೇ ಕಾಲಕ್ಕೂ ಕೂಡ ನನ್ನ ನಮ್ಮ ಶಾಲೆ ಅಂತ ನಮ್ಮೂರಲ್ಲಿ ಇರ್ತಕ್ಕಂಥ ಶಾಲೆ, ಯಾಕಂದ್ರೆ ಹದಿನಾಲ್ಕು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಬಹುಶಃ ಅಘನಾಶಿ ಒಂದು ಪ್ರೌಢಶಾಲೆ ಬಿಟ್ಟರೆ ಮತ್ತೆ ಎಲ್ಲೂ ಪ್ರೌಢಶಾಲೆ ಪ್ರೌಢಶಾಲೆ ಚಿತ್ರಿಗೆ ಮತ್ತೆ ಬೇಕಾದ್ರೆ ಅಲ್ಲಿ ಯಾವುದೇ ಕಾಲ ಕೂಡ ಮಾಡಿಕೊಡುವುದಿಲ್ಲ. ಇನ್ನು ಒಂದಾನೆ ವೇಳೆ, ಯಾಕಂದ್ರೆ ನಮ್ಮ ಹತ್ರ ಅಧಿಕಾರ ಇಲ್ಲ, ದುಡ್ಡಿಲ್ಲ, ಒಪ್ಕೊಳ್ತೀವಿ ನಾವು. ಅಧಿಕಾರದ ಸೊಕ್ಕಿನಿಂದ ಅಥವಾ ನಮ್ಮ ಹತ್ರ ಮತ್ತೇನು ದುಡ್ಡು ಸೊಕ್ಕಿನಿಂದ ಏನಾದ್ರೂ ಜನಪ್ರತಿನಿಧಿ ಅಂತ ಮನುಷ್ಯ ಮುಂದುವರೆದೇ ಆದಲ್ಲಿ ಯಾರನ್ನ ಎಲ್ಲಿ ನಾವು ಪ್ರಶ್ನೆ ಮಾಡ್ಬೇಕು, ಯಾವ ಕೋರ್ಟ್ ಆಫ್ ಲಾ ಮುಖಾಂತರ ಮಾಡ್ಬೇಕು, ಅದನ್ನು ಖಂಡಿತ ಮಾಡ್ತೀವಿ. ಅವ್ರು ಯಾರೇ ಬೇಕಾದರೆ ಇರ್ಲಿ. ಇವತ್ತು ಜನರು ದೊಡ್ಡರಾಗಿರ್ಬೋದು, ಜನ ನಿಮ್ಮನ್ನ ಆರಿಸಿರ್ಬೋದು, ಅದು ಇಲ್ದಿದ್ ಮಾಡಿ ಇಲ್ದಿದಂತ ಕೆಲಸ ಮಾಡೋದು ನಿಮ್ಮನ್ನ ಆರಿಸಿಕಳಿಸಿದಲ್ಲ ಜನತೆ ಇವತ್ತು.
ಹಳಿಯಾಳ ಚಿಬ್ಬಲಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಲ್ಲೊಳ ಗ್ರಾಮದ ಹತ್ತಿರ ಇರುವ ಗೋಮಾಳದಲ್ಲಿ ಕಸಾಯಿಖಾನೆಗೆ ಸ್ಥಳ ಮಂಜೂರು ಮಾಡದಂತೆ ಆಗ್ರಹಿಸಿ ಚಿಬ್ಬಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರು ತಹಶೀಲ್ದಾರ್ ಹಾಗೂ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಶುಕ್ರವಾರ ಶಿವಾಜಿ ಸರ್ಕಲ್ನಿಂದ ಪ್ರತಿಭಟನಾ ಮೆರವಣಿಗೆ ಕೈಗೊಂಡ ಸಾರ್ವಜನಿಕರು ಕಪ್ಪು ಬಾವುಟವನ್ನು ಪ್ರದರ್ಶಿಸಿ ಚಿಬ್ಬಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಲ್ಲೊಳ್ಳಿ ಗ್ರಾಮದ ಗೋಮಾಳ ಪ್ರದೇಶದಲ್ಲಿ ಕಸಾಯಿಖಾನೆ ನಿರ್ಮಾಣ ಮಾಡಲು ಸ್ಥಳ ಮಂಜೂರು ಮಾಡುತ್ತಿರುವ ವಿಷಯ ಗಮನಕ್ಕೆ ಬಂದಿದೆ. ಕಸಾಯಿಖಾನೆ ನಿರ್ಮಾಣವಾದರೆ ಅದರಿಂದ ಹೊರಬರುವ ತ್ಯಾಜ್ಯ ವಸ್ತುಗಳಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವುದಲ್ಲದೆ ಜನರು ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆಗಳಿವೆ. ಅಲ್ಲದೆ ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಹಳ್ಳಿಯ ಜನರು ಗೋವುಗಳನ್ನು ಪೂಜ್ಯ ಭಾವದಿಂದ ಕಾಣುತ್ತಾ ಪ್ರತಿನಿತ್ಯ ಪೂಜಿಸುತ್ತಾರೆ. ಈ ಕಾರಣದಿಂದ ನಾವುಗಳು ಗೋಹತ್ಯೆಯನ್ನ ಸಹಿಸೋದಿಲ್ಲ. ಆದ್ದರಿಂದ ನಮ್ಮ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಪ್ರದೇಶದಲ್ಲಿ ಕಸಾಯಿಖಾನೆಗೆ ಜಾಗ ನೀಡಬಾರದು. ಒಂದು ವೇಳೆ ಸ್ಥಳ ಮಂಜೂರಾದರೆ ಅದಕ್ಕೆ ಸರ್ವ ಸಾರ್ವಜನಿಕರ ವಿರೋಧವಿದೆ ಎಂದು ಮನವಿಯಲ್ಲಿ ಸಲ್ಲಿಕೆಯಾಗಿದೆ. ಈ ಸಂದರ್ಭದಲ್ಲಿ ಪ್ರಮುಖರಾದ ರಾಮ ಮಿರಾಶಿ, ಲಕ್ಷ್ಮಣ್ ಗಾಡಿ, ಶಿವಾನಂದ್ ಕಮಾರ್, ಅಪ್ಪಾರಾವ್ ಪವಾರ್, ಟಕ್ಕಪ್ಪ ಗುರುಬಣ್ಣವರ್, ಚಂದ್ರು ಶಿಂದೆ, ಗಂಗಾರಾಮ್ ಮಿರಾಶಿ, ಹೂವಪ್ಪ ಗೌಡ, ದೇವೇಂದ್ರ ಗೌಡ, ಕಾಳು ಗುರುಬಣ್ಣವರ್, ಈಶ್ವರ್ ಗುಡಿಗೇರಿ, ಬುಡೇನಾಬ ನದಾಫ್ ಹಾಗೂ ಆ ಭಾಗದ ಇನ್ನಿತರ ಸಾರ್ವಜನಿಕರು ಉಪಸ್ಥಿತರಿದ್ದರು. ಚಿಬ್ಬಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆರು ಗ್ರಾಮಗಳ ಸಾರ್ವಜನಿಕರು ಚಿಬ್ಬಲಗೇರಿ ಗ್ರಾಮದೇವಿ ದೇವಸ್ಥಾನದಲ್ಲಿ ಮಹಾಸಭೆ ನಡೆಸಿ ಕಸಾಯಿಖಾನೆಗೆ ಸ್ಥಳ ಮಂಜೂರು ಮಾಡದಂತೆ ಒಕ್ಕೊರಲಿನಿಂದ ವಿರೋಧ ವ್ಯಕ್ತಪಡಿಸಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಸಹ ಮನವಿ ಪತ್ರವನ್ನ ಅರ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅಂಕೋಲ ತಾಲೂಕಿನ ಅಚವೆ ಗ್ರಾಮದಲ್ಲಿ ಏಪ್ರಿಲ್ ಹದಿನೈದರಂದು ಕಂದಾಯ ಸಚಿವರ ಗ್ರಾಮ ವಾಸ್ತವ್ಯ ನಡೆಯಲಿದ್ದು, ಬಡವರ ಕಲ್ಯಾಣ ಯೋಜನೆ ಸೇರಿದಂತೆ ಸುಮಾರು ಮೂರರಿಂದ ನಾಲ್ಕು ಸಾವಿರ ಫಲಾನುಭವಿಗಳು ವಿವಿಧ ಇಲಾಖೆಯ ಸೌಲಭ್ಯಗಳನ್ನು ಪಡೆಯಲಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು.
ಅವರು ಗುರುವಾರ ನಗರದ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ಕಂದಾಯ ಸಚಿವರ ಗ್ರಾಮ ವಾಸ್ತವ್ಯದ ಪೂರ್ವಭಾವಿ ಸಭೆಯ ಬಳಿಕ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ಈ ಜಿಲ್ಲೆಯ ಎಲ್ಲ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ಜಿಲ್ಲೆಗೆ ಮಾದರಿಯಾಗುವಂತೆ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ ಆಯೋಜಿಸಲು ಕೈಗೊಳ್ಳಬೇಕಾದ ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದೇವೆ ಎಂದರು. ಈ ಕಾರ್ಯಕ್ರಮದ ಮೂಲಕ ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿನ ಬಡವರ ಕಲ್ಯಾಣ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಯೋಜನೆಗಳನ್ನು ಹಾಕಿಕೊಂಡಿದ್ದು, ಅದು ಈ ಮೂಲಕ ಯಶಸ್ವಿಯಾಗುವ ವಿಶ್ವಾಸ ನಮಗಿದೆ. ಈ ನಿಟ್ಟಿನಲ್ಲಿ ಮೂರರಿಂದ ನಾಲ್ಕು ಸಾವಿರ ಕಂದಾಯ ಇಲಾಖೆಯಲ್ಲಿನ ಹಾಗೂ ಇನ್ನಿತರ ಇಲಾಖೆಗಳ ಯೋಜನೆಗಳ ಫಲಾನುಭವಿಗಳನ್ನು ಗುರುತಿಸಿ ಹಂಚಿಕೆ ಮಾಡಲು ವ್ಯವಸ್ಥೆ ಕೈಗೊಳ್ಳಲಾಗುತ್ತದೆ. ತೊಂಬತ್ನಾಲ್ಕು ಜಿ ಹಕ್ಕುಪತ್ರಗಳು, ಮನೆ ಮಂಜೂರಾತಿಗಳು, ವಿವಿಧ ಪಿಂಚಣಿಗಳು ಹೀಗೆ ಎಲ್ಲ ಇಲಾಖೆಯನ್ನ ಗಮನದಲ್ಲಿಟ್ಟುಕೊಂಡು ಕಂದಾಯ ಇಲಾಖೆಯ ನೇತೃತ್ವದಲ್ಲಿ ಗ್ರಾಮ ವಾಸ್ತವ್ಯವನ್ನ ನಡೆಸಲಾಗುತ್ತಿದ್ದು, ಎಲ್ಲಾ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕು. ಉತ್ತರ ಕನ್ನಡ ಜಿಲ್ಲೆಯ ಹಲವಾರು ಬಡ ಜನತೆಗೆ ನೆರವಾಗಲಿದೆ ಎನ್ನುವ ವಿಶ್ವಾಸ ಇದೆ ಎಂದು ತಿಳಿಸಿದರು.
ನಾಡ್ದು ಏಪ್ರಿಲ್ ಹದಿನೈದನೇ ತಾರೀಕು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗ್ರಾಮ ವಾಸ್ತವ್ಯ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹದಿನಾಲ್ಕನೇ ತಾರೀಕು ಅವರು ಸಂಜೆ ಬರ್ತಾರೆ, ಹದಿನೈದನೇ ತಾರೀಕು ಗ್ರಾಮ ವಾಸ್ತವ್ಯ ಮಾಡ್ತಾರೆ, ಹದಿನಾರನೇ ತಾರೀಕು ನಿರ್ಗಮಿಸ್ತಾರೆ. ಈ ನಮ್ಮ ಅಂಕೋಲ ತಾಲೂಕಿನ ಅಚ್ವೆಯಲ್ಲಿ ಈ ಗ್ರಾಮೀಣ ಪ್ರದೇಶದ ಸೊಗಡು ಮತ್ತು ಪರಂಪರಾಗತವಾದಂಥ ಸಂಪ್ರದಾಯವಾದಂಥ ಬುಡಕಟ್ಟು ಜನಾಂಗದವರೇ ಹೆಚ್ಚಿರುವಂಥ ಬಹಳ ನೈಸರ್ಗಿಕವಾದಂಥ ಹಿನ್ನೆಲೆ ಇರುವಂಥ ಈ ಪ್ರದೇಶದಲ್ಲಿ ಗ್ರಾಮವಾಸ್ತ ಮಾಡುವಂಥ ಮತ್ತು ಸಮ ಕಾರ್ಯಕ್ರಮ ಮಾಡುವಂಥ ಯೋಚನೆಯನ್ನು ಇಟ್ಟುಕೊಂಡು ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ನಮ್ಮ ಸಿ ಎಸ್ ಅವರು, ಶಾಸಕಿಯಾದ ರೂಪಾಲಿ ನಾಯಕರು, ನಮ್ಮ ಎಮ್ ಎಲ್ ಸಿ ಅವರು, ಉಳ್ವೇಕರ್ ಅವರು, ನಮ್ಮ ಎ ಡಿ ಸಿ ಅವರು ಎಲ್ಲ ಮತ್ತು ಹಿರಿಯ ಅಧಿಕಾರಿಗಳು, ತಹಶೀಲ್ದಾರರು, ಎ ಸಿ ಅವರನ್ನೆಲ್ಲ ಕರೆದು ನಾಡಿದ್ದನ್ನು ಯಾವ ರೀತಿ ಕಾರ್ಯಕ್ರಮ ಮಾಡಬಹುದು ಅಂತೇಳಿ ಸುದೀರ್ಘವಾದಂಥ ಚರ್ಚೆಯನ್ನು ಮಾಡಿದ್ದೇವೆ.
ಇನ್ನು ಈ ಹಿಂದೆ ಫಲಾನುಭವಿಗಳು ಸೌಲಭ್ಯ ಪಡೆದಿದ್ದಲ್ಲಿ ಈ ಕಾರ್ಯಕ್ರಮದಲ್ಲಿ ಮತ್ತೆ ಸೌಲಭ್ಯ ನೀಡಲು ಫಲಾನುಭವಿಗಳನ್ನು ಕರೆಯಿಸದೆ ವಿಕಲಚೇತನಗೊಳ್ಳುತ್ತಿದ್ದೇವೆ. ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ, ಅಂಗವಿಕಲರ ವೇತನ, ಪಿಂಚಣಿ ಸೇರಿದಂತೆ ಅನೇಕ ಯೋಜನೆಯ ಸೌಲಭ್ಯ ಇನ್ನೂ ಫಲಾನುಭವಿಗಳಿಗೆ ದೊರೆತಿಲ್ಲ. ಅವುಗಳು ಹಾಗೆ ಬಾಕಿ ಉಳಿದಿದ್ದು ಅಂಥ ಫಲಾನುಭವಿಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಗುರುತಿಸಿ ಈ ಕಾರ್ಯಕ್ರಮದ ಮೂಲಕ ಬಡಜನರಿಗೆ ನೆರವಾಗಬೇಕೆನ್ನುವುದು ನಮ್ಮ ಉದ್ದೇಶವಾಗಿದೆ. ಹಾಗೆ ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ಹಲವಾರು ಸಮಸ್ಯೆಗಳು ಇದ್ದು ಅವುಗಳನ್ನು ಸಹ ಈ ವೇಳೆ ಬಗೆಹರಿಸುವ ಪ್ರಯತ್ನ ಮಾಡಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಶಾಸಕಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಸಿಇಒ ಪ್ರಿಯಾಂಗಾ ಎಂ, ಅಪರ ಜಿಲ್ಲಾಧಿಕಾರಿ ರಾಜಾ ಮೊಗವೀರ್ ಇದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.